AICCTU ಜಿಂದಾಬಾದ್. ಗುಲಾಮಗಿರಿಗೆ ತಳ್ಳುವ ಕಾನೂನು ಜಾರಿ ಮಾಡಲು ಬಿಡುವುದಿಲ್ಲ. ಕಾರ್ಮಿಕ ವಿರೋಧಿ ಕಾನೂನು ರದ್ದಾಗಲೇ. ನೂತನ ಕಾಯ್ದೆಗಳನ್ನು ಜಾರಿ ಮಾಡಲು ಬಿಡುವುದಿಲ್ಲ. ನೂತನ ಕಾಯ್ದೆಗಳನ್ನು ಜಾರಿ ಮಾಡಲು ಬಿಡುವುದಿಲ್ಲ. ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲೇ. AICCTU ಜಿಂದಾಬಾದ್. ರಾಜ್ಯ ಮಟ್ಟದ ಪ್ರತಿಭಟನೆಗೆ ಜಯವಾಗಲೇ. ಕಾರ್ಮಿಕ ಶೋಷಣೆ ಮಾಡುವ ಕಾನೂನುಗಳನ್ನು ಜಾರಿ ಮಾಡಲು ಬಿಡುವುದಿಲ್ಲ. ಕಾರ್ಮಿಕರ ಕಾಯ್ದೆಗಳನ್ನು ರದ್ದುಗೊಳಿಸಿ. ಬಂಡವಾಳಿಗರ ಪರ ಕಾನೂನುಗಳನ್ನು ರದ್ದುಗೊಳಿಸಿ. ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ರದ್ದುಗೊಳಿಸಿ. AICCTU ಜಿಂದಾಬಾದ್. ವರ್ಕರ್ಸ್ ಯೂನಿಟಿ ಜಿಂದಾಬಾದ್.
ನಮ್ಮ ಹಕ್ಕು, ನನ್ನ ಶ್ರಮ ಕಳ್ತನ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ನಾವಿಲ್ಲಿ ಸೇರಿದ್ದೇವೆ.
ಗುತ್ತಿಗೆ ಪದ್ಧತಿ ಇದೆ, ಗುತ್ತಿಗೆ ಕಾರ್ಮಿಕರ ಒಂದು ಪದ್ಧತಿ ಇದೆ. ಆ ಒಂದು ಗುತ್ತಿಗೆ ಪದ್ಧತಿ ರದ್ದಾಗಬೇಕು. ಇರೋ ಎಲ್ಲ ಯಾರು ಗುತ್ತಿಗೆ ಕಾರ್ಮಿಕರಿದ್ದಾರೆ ಅವ್ರು ಕಾಯಂ ಆಗಬೇಕು, ಅದು ಮೊದಲನೇದು.
ಈ ಒಂದು ಪ್ರತಿಭಟನಾ ಹೋರಾಟಕ್ಕೆ ಬಂದಿರುವಂತ ಎಲ್ಲ ರಾಜ್ಯ ಮಟ್ಟದ AICCT ಸಂಗಾತಿಗಳಿಗೆ AICCT ಪರವಾಗಿ ಕೆಂಪು ವಂದನೆಗಳನ್ನ ಹೇಳ್ತಾ ಇದ್ದೇನೆ.
ಎರಡನೇದು ಬಂದು ವೇತನ ಏನು ಸರ್ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ, ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ, ಅದು ತುಂಬ ಕಡಿಮೆ ಇರೋದು. ಒಂದು ಕುಟುಂಬಕ್ಕೆ ಘನತೆ ಒಂದು ಬದುಕಿಗೆ ಕನಿಷ್ಠ ಪಕ್ಷ ಒಂದು 42,000 ಅವ್ರಿಗೆ ಸಂಬಳ ಬರಬೇಕು. ಮತ್ತು ಮೂರನೇದು ಬಂದು ಕೇಂದ್ರ ಸರ್ಕಾರ ಏನು 4 ಲೇಬರ್ ಕೋಡ್ ತಂದಿದ್ದಾರೆ, ಅದನ್ನು ವಿರೋಧಿಸಿ ಅದು ವಾಪಸ್ ತಗೋಬೇಕು.
ಸ್ನೇಹಿತರೆ, ಹಲವಾರು ವರ್ಷಗಳಿಂದ
ಮುಖ್ಯವಾಗಿ ಈ ಬೇಡಿಕೆಗಳು ಇಟ್ಕೊಂಡು ಒಂದು ತಿಂಗಳದ್ದು ನಮ್ಮ ಕ್ಯಾಂಪೇನ್ ಭಾಗವಾಗಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು.
ರಕ್ತ ಪ್ರಾಣ ತ್ಯಾಗಗಳನ್ನ ಮಾಡಿ ಈ ದೇಶದಲ್ಲಿ ಹಲವಾರು ಕಾರ್ಮಿಕ ಕಾನೂನುಗಳನ್ನ ಕಾರ್ಮಿಕರು ಜಾರಿಗೊಳಿಸಿದ್ದಾರೆ.
ಇದರಲ್ಲಿ ಒಂದು ಮುಖ್ಯವಾದ ವಿಚಾರ ಹೇಳಕ್ ಬಯಸೋದೇನೆಂದ್ರೆ, ಕಾಂಟ್ರಾಕ್ಟ್ ವರ್ಕರ್ಸಿನ ವಿಚಾರದಲ್ಲಿ ಅದು ಒಂದು ನೋಡಬೇಕಾದ್ರೆ ಆಲ್ಮೋಸ್ಟ್ ಒಂದು ಹೊಸ ಜಾತಿ ವ್ಯವಸ್ಥೆ ಥರ ಅದು ಆಗ್ಬಿಟ್ಟಿದೆ.
ಯಾವುದೋ ಸರ್ಕಾರಗಳಿರ್ಬೋದು, ಇಲ್ಲ ಯಾವುದಾದ್ರೂ ಮಠ ಮಾನ್ಯಗಳಿರ್ಬೋದು, ಇಲ್ಲ ಈ ದೇಶದಲ್ಲಿರುವಂತಹ ಶ್ರೀಮಂತರು ನಮಗೇನು ಕಾನೂನುಗಳನ್ನ ತಂದುಕೊಟ್ಟಿಲ್ಲ.
ಪ್ರತಿಯೊಂದು ಕಂಪನಿಯಲ್ಲಿ, ಪ್ರತಿ ಸರ್ಕಾರದ ಇಲಾಖೆಯಲ್ಲಿ ನೀವು ವಿಧಾನಸೌಧಕ್ಕೆ ಹೋದ್ರೂ ಅಲ್ಲಿ ಪರ್ಮನೆಂಟ್ ವರ್ಕರು ಯಾವ ರೀತಿಯಲ್ಲಿದ್ದಾರೆ, ಪರ್ಮನೆಂಟ್ ಎಂಪ್ಲಾಯಿ ಯಾವ ರೀತಿಯಲ್ಲಿದ್ದಾರೆ, ಅವ್ರಿಗೆ ಸಿಗೋ ಒಂದು ವೇತನದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ, ಮತ್ತು ಆ ಒಂದು ಆವರಣದಲ್ಲಿ ಅವ್ರಿಗಿರೋ ಸಿಗೋ ಸ್ಥಾನಮಾನ, ಅದು ಒಂದು ಕಡೆಗಿದ್ರೆ, ಗುತ್ತಿಗೆ ಪದ್ಧತಿಯಲ್ಲಿ ಬಂದಿರೋ ಕಾರ್ಮಿಕರು ಗಾರ್ಡನರ್ ಆಗಿರ್ಬೋದು, ಹೌಸ್ ಕೀಪಿಂಗ್ ಇರ್ಬೋದು, ಅವ್ರು ಆಲ್ಮೋಸ್ಟ್ ಅಲ್ಲಿ ಅಸ್ಪೃಶ್ಯರ ಥರ ಅವ್ರನ್ನ ಮಾಡ್ತಾರೆ.
ಈ ಕಾನೂನು ತಯಾರು ಮಾಡೋದ್ರಲ್ಲಿ ಈ ದೇಶದ ಹಲವಾರು ಮಹನೀಯರುಗಳ ಶ್ರಮ ಇದೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಭಗತ್ ಸಿಂಗ್ಗಳು ಇರ್ಬೋದು, ಹಲವಾರು ಜನ ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ.
ಸಂಬಳ ಕಡಿಮೆ ಆಗಿರುತ್ತೆ, ಅವ್ರು ಬಂದು ಯಾವುದೇ ರೀತಿಯ ಹಕ್ಕು ಅಧಿಕಾರ ಪಡೆದೇ ಇಲ್ಲದೆ, ಯಾವುದೇ ಒಂದು ಕೆಲಸದ ಭದ್ರತೆ ಇಲ್ಲದೆ ಅವ್ರನ್ನ ಇರೋದು. ಸೊ ನಾವ್ ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೆ ಇದು ನಾವು ಒಪ್ಪಕ್ಕಾಗಲ್ಲ.
ಅತಿ ಹೆಚ್ಚಾಗಿ ಈ ದೇಶದ ದುಡಿಯುವ ಜನರ ಪರವಾಗಿ ಕೆಲಸ ಮಾಡಿದಂಥದ್ರಲ್ಲಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡಿದಂಥದ್ರಲ್ಲಿ ಮುಂಚೂಣಿಯಲ್ಲಿ ಕಾಣೋದು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಆದರೆ ಕೇಂದ್ರ ಸರ್ಕಾರ ಈ ಒಂದು ಗುತ್ತಿಗೆ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಇನ್ಸ್ಟಿಟ್ಯೂಷನಲೈಸ್ ಮಾಡೋಕ್ಕೆ ಹೊಸ ಕೋಡ್ ತಂದಿದ್ದಾರೆ, ಅದಕ್ಕೆ ವಾಪಸ್ ತಗೋಬೇಕಂತ ಹೇಳ್ತಾ ಇರೋದು. ಮತ್ತೆ ರಾಜ್ಯ ಸರ್ಕಾರ ಒಂದು ಹೊಸ ಮಾದರಿ ತರ್ತೀವಿ ಅಂತ ಹೇಳ್ತಿದ್ದಾರೆ, ಬೀದರ್ ಮಾಡೆಲ್ ಅಂತ, ವರ್ಕರ್ಸ್ ಕೋಆಪರೇಟಿವ್ ಸೊಸೈಟಿ, ಅದನ್ನು ನಾವು ವಿರೋಧಿಸ್ತಾ ಇದ್ದೀವಿ.
ಇಂಥ ಒಂದು ಕಾನೂನುಗಳನ್ನ, ಅದು 8ರಿಂದಲೇ ಕೆಲಸದ ಅವಧಿ ಇರ್ಬೋದು,
ಯಾವುದೇ ಕಾರಣಕ್ಕೆ ಗುತ್ತಿಗೆ ಪದ್ಧತಿ ಬೇಡ, ನೇರ ಪಾವತಿಗೆ ತಂದು ಎಲ್ಲ ಕಾರ್ಮಿಕರನ್ನು ನೀವು ಕಾಯಂಗೊಳಿಸಬೇಕು.
ಇಲ್ಲ ESI ಕಾನೂನು ಇರ್ಬೋದು.
ಇದು ನಮ್ಮ ಮುಖ್ಯವಾದ ಬೇಡಿಕೆ.
ಉದ್ದೇಶ ಸರ್?
ಮತ್ತೆ
ಕಾರ್ಯದರ್ಶಿಗಳಿಗೆ ಮೆಮೊರಾಂಡಮ್ ಕೊಡ್ತಾ ಇದೀವಿ.
ಇದರ ಮುಖ್ಯ ಉದ್ದೇಶ ಬಂದು ಈ ದೇಶದಲ್ಲಿ ಏನು 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ತಂದಿದೆಯೋ ಅದನ್ನು ವಿರೋಧಿಸಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ವಿ.
ಅದನ್ನ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ, ಓದ್ತಾ ಇದ್ದೀನಿ. ಮಾನ್ಯ ಸಂತೋಷ್ ಲಾಡ್ ಅವರಿಗೆ, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ. ವಿಷಯ: 4 ಹೊಸ ಕಾರ್ಮಿಕ ಸಂಹಿತೆಗಳ ಜಾರಿಯನ್ನು ತಡೆಯುವುದು, ಕನಿಷ್ಠ ವೇತನವನ್ನು 42,000 ರುಗೆ ನಿಗದಿ ಮಾಡುವುದು ಮತ್ತು ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ರದ್ದುಪಡಿಸುವ ಕುರಿತು ಹಕ್ಕೊತ್ತಾಯ ಪತ್ರ.
ಮುಖ್ಯ ಉದ್ದೇಶ ಈ ರಾಜ್ಯದಲ್ಲಿ ಕಾಂಟ್ರಾಕ್ಟ್ ಪದ್ಧತಿ ಇರಬಾರ್ದು. ಯಾಕೆಂತ ಹೇಳಿದ್ರೆ ಕಾಂಟ್ರಾಕ್ಟ್ ಪದ್ಧತಿ ಅಂತ ಹೇಳೋದು ಒಂದು ಕ್ಯಾನ್ಸರ್ ಇದ್ದಂಗೆ. ಅದಕ್ಕೆ ಹಲವಾರು ಕ್ಯಾನ್ಸರ್ ಅಂತ ಹೇಳೋಗ್ರಿ ಒಂದೇ ಕ್ಯಾನ್ಸರ್ ಅಲ್ಲ, ಇದೊಂದು 3-4 ಥರ ಕ್ಯಾನ್ಸರ್ಗಳು ಇರುತ್ತೆ.
ಮಾನ್ಯ ಕಾರ್ಮಿಕ ಸಚಿವರವರಿಗೆ, ಮೊದಲನೇ ಅಂಶ, ಕೇಂದ್ರ ಸರ್ಕಾರ 21 ನವೆಂಬರ್ 2025ರಂದು ಯಾವುದೇ ಪೂರ್ವ ಸೂಚನೆ, ಸಾರ್ವಜನಿಕ ಚರ್ಚೆ ಅಥವಾ ಕಾರ್ಮಿಕ ಸಂಘಟನೆಗಳೊಂದಿಗೆ ಸಮಾಲೋಚನೆ ನಡೆಸದೆ 4 ಕಾರ್ಮಿಕ ಸಂಹಿತೆಗಳಾದ ವೇತನ ಸಂಹಿತೆ 2019, ಸಾಮಾಜಿಕ ಭದ್ರತಾ ಸಂಹಿತೆ 2020, ಕೈಗಾರಿಕಾ ಸಂಬಂಧಗಳ ಸಂಹಿತೆ 2020, ವೃತ್ತಿಪರ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ 2020ನ್ನು ಏಕಾಏಕಿ ಜಾರಿಗೊಳಿಸುವ ಮೂಲಕ ಕಾರ್ಮಿಕರ ಮೇಲೆ ಗದಾಪ್ರಹಾರ ನಡೆಸಿದೆ.
ಹಾಗೇನೆ ನಾವು ನೋಡುವಾಗ ಈ ಕಾಂಟ್ರಾಕ್ಟ್ ಅಂತ ಹೇಳುವಾಗ ಅದರಲ್ಲಿ ಇನ್ನೊಂದು ಏನು ಹೇಳ್ತಾರೆ, ಫಿಕ್ಸೆಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಬರುತ್ತೆ. ಅದಲ್ಲದೆ ಅವ್ರು ಹೇಳ್ತಾರೆ ಏನು ಬೇರೆ ಬೇರೆ ಹೆಸರಲ್ಲಿ, ಅಂದರೆ ಫಿಕ್ಸೆಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಇರ್ಬೋದು, ಇಲ್ಲ ಬೇರೆ ಹೆಸರುಗಳಲ್ಲಿ ಈ ಒಂದು ಕಾಂಟ್ರಾಕ್ಟ್ ಪದ್ಧತಿನ ಕರಿತಾ ಇರ್ತಾರೆ. ಮತ್ತು ಅವರು ಹೇಳ್ತಾರೆ ಎಷ್ಟು ಅವರ್ ಕೆಲಸ ಬೇಕೋ ಅಷ್ಟು ಅವರ್ ಮಾಡಿಸಿ ಕಳಿಸೋದು. ಇಂಥದ್ದೆಲ್ಲ ಹಲವಾರು ಹೆಸರುಗಳಿಂದ ಈ ಒಂದು ಕಾಂಟ್ರಾಕ್ಟ್ ಪದ್ಧತಿ ಚಲಾವಣೆಯಲ್ಲಿದೆ. ಅದು ಎಲ್ಲರೂ ಹೋಗಬೇಕು. ಅದು ಹೋಗೋದು ಅಂತ ಹೇಳುವಾಗ ಇವಾಗ ಏನು ಸರ್ಕಾರ ಹೇಳ್ತಾ ಇದೆ, ಸೊಸೈಟಿ ಮಾಡ್ತೀವಿ ಅಂತೇಳಿ.
ಉದ್ಯೋಗದ ಅಧಿಕೃತೀಕರಣ ಎಂಬ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ನೀಡಿರುವ ಭರವಸೆ ವಾಸ್ತವದಲ್ಲಿ ತಪ್ಪು.
ಆ ಥರ ಮಾಡೋದ್ರಿಂದ ಏನು ಸರ್ಕಾರದ ಒಂದು ಉದ್ದಿಮೆಗಳಲ್ಲಿ ಮಾಡ್ಬೋದೇ ಹೊರತು ಅದನ್ನು ಖಾಸಗಿ ಉದ್ಯಮಗಳಲ್ಲಿ ಮತ್ತು ಹಲವಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಅದು ಮಾಡೋಕ್ಕಾಗಲ್ಲ.
ಅಪಾಯಿಂಟ್ಮೆಂಟ್ ಲೆಟರ್ ಕಡ್ಡಾಯಗೊಳಿಸಿದರೂ ಫಿಕ್ಸ್ ಟರ್ಮ್ ಎಂಪ್ಲಾಯ್ಮೆಂಟ್ ಎಂಬ ಕಾನೂನುಬದ್ಧಗೊಳಿಸುವ ಮೂಲಕ ಉದ್ಯೋಗ ಸ್ಥಿರತೆಯನ್ನು ಸಂಪೂರ್ಣ ದುರ್ಬಲಗೊಳಿಸಲಾಗಿದೆ.
ಅದು ಸಹ ತಪ್ಪಾದಂಥ ನಿರ್ಣಯ. ಇರೋದು ಒಂದೇ, ಎಲ್ಲ ಕಾರ್ಮಿಕರನ್ನು ಕಾಯಂ ಮಾಡಬೇಕು, ಇಲ್ಲ ಆ ಕಾರ್ಮಿಕರಿಗೆ ನೇರ ವೇತನ ಸಿಗಬೇಕು, ಇಲ್ಲ ಅಂದರೆ ಅವರಿಗೆ ಒಂದು ಎಲ್ಲರಿಗೂ ಒಂದು ಕನಿಷ್ಠ ವೇತನ ಅಂತ ಹೇಳೋದನ್ನು ಫಿಕ್ಸ್ ಮಾಡಬೇಕು.
ಸ್ಟ್ಯಾಂಡಿಂಗ್ ಆರ್ಡರ್ ಅನ್ವಯಿಸುವ ಮಿತಿಯನ್ನು 100ರಿಂದ 300ಕ್ಕೆ ಏರಿಸುವ ಮೂಲಕ ಲಕ್ಷಾಂತರ ಕಾರ್ಮಿಕರು ತಮ್ಮ ಮೂಲಭೂತ ಹಕ್ಕುಗಳನ್ನು ಕಳೆದುಕೊಳ್ಳುವಂತೆ ಮಾಡಿದೆ.
ಇದ್ರ ಬಗ್ಗೆ ನಾವು ಈ ಹೋರಾಟಗಳನ್ನು
ಮೂರನೇ ಅಂಶ, ಕಾರ್ಮಿಕರಿಗೆ ರಕ್ಷಣಾ ವಲಯ ನಿರ್ಮಿಸಲಾಗಿದೆ ಎಂದು ಹೇಳುತ್ತಿರುವ ಕೇಂದ್ರ ಸರ್ಕಾರದ ಕ್ರಮವು ಸಂಪೂರ್ಣ ಭ್ರಮೆಯಿಂದ ಕೂಡಿದ್ದು, ಆದರೆ ವಾಸ್ತವದಲ್ಲಿ 4 ಕಾರ್ಮಿಕ ಸಂಹಿತೆಗಳು ಲಕ್ಷಾಂತರ ಕಾರ್ಮಿಕರನ್ನು ಕಾನೂನು ರಕ್ಷಣೆಯಿಂದ ಹೊರಗಿಡುತ್ತವೆ.
ಹೋರಾಟಕ್ಕೆ ತಯಾರಾಗ್ತಾ ಇದ್ವಿ. AICCTU ಅತಿ ಹೆಚ್ಚು ಕಾಂಟ್ರಾಕ್ಟ್ ಕಾರ್ಮಿಕರು, ಈ ಫಿಕ್ಸೆಡ್ ಟರ್ಮ್ ಕಾರ್ಮಿಕರು ಮತ್ತು ಬೇರೆ ಬೇರೆ ಹೆಸರುಗಳಲ್ಲಿ ಅಂದರೆ ದಿನಗೂಲಿ ನೌಕರರು, ಆಮೇಲೆ ಹಲವಾರು ಹೆಸರುಗಳಿಂದ ಗುರುತಿಸ್ಕೊಂಡಂಥ ಕಾರ್ಮಿಕರ ಜೊತೆಗೆ ನಾವು ಇದ್ದೀವಿ.
ಆಕ್ಯುಪೇಷನಲ್ ಸೇಫ್ಟಿ ಅಂಡ್ ಹೆಲ್ತ್ ಬೋರ್ಡ್ನಲ್ಲಿ ಕಾರ್ಖಾನೆಗಳಲ್ಲಿ ದುಡಿಯುವ ಕಾರ್ಮಿಕರ ಸಂಖ್ಯೆಯ ಮಿತಿಯನ್ನು ಹೆಚ್ಚಿಸಿ, ವಿದ್ಯುತ್ ಬಳಕೆ ಮಾಡುವ ಕಾರ್ಖಾನೆಯ ಮಿತಿಯನ್ನು 10ರಿಂದ 20ಕ್ಕೆ ಹಾಗೂ ವಿದ್ಯುತ್ ಬಳಕೆ ಮಾಡದ ಕಾರ್ಖಾನೆಗಳ ಮಿತಿಯನ್ನು 20ರಿಂದ 40ಕ್ಕೆ ಏರಿಸಲಾಗಿದೆ.
ಅದರಿಂದ ಅದನ್ನೆಲ್ಲ ಈ ಸರ್ಕಾರಗಳು ಏನದು ಜಾರಿಗೆ ತರಬೇಕು, ಅದನ್ನೆಲ್ಲ ತಿದ್ದುಪಡಿ. ಈಗ ಹೊಸ ಕಾಯ್ದೆ ಏನು 4 ಕಾಯ್ದೆ ತಂದಿದೆಯೋ ಅದನ್ನು ತಮಿಳುನಾಡು ಮತ್ತು ಕೇರಳ ಸರ್ಕಾರ ವಿರೋಧಿಸಿದೆ.
ಇದರ ಪರಿಣಾಮವಾಗಿ ದೇಶದ ಅಂದಾಜು 47%ನಷ್ಟು ನೋಂದಾಯಿತ ಕಾರ್ಖಾನೆಗಳು ಸುರಕ್ಷತೆ ಮತ್ತು ಆರೋಗ್ಯ ಕಾನೂನುಗಳ ವ್ಯಾಪ್ತಿಯಿಂದ ಹೊರಗುಳಿಯುತ್ತವೆ.
ಅದೇ ಥರನೇ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರನ ಅದನ್ನು ಜಾರಿಗೊಳಿಸಲ್ಲ ಅಂತ ಹೇಳೋವಂಥ ಭರವಸೆ ಕೊಡಬೇಕು ನಮಗೆ, ಒಂದು ಹಾಗೆ ಮಾಡಬೇಕು ಅಂತ ಹೇಳಿ AICCT ಪರವಾಗಿ ನಾವು ಅವ್ರನ್ನ ಕೇಳ್ಕೊಳ್ತಾ ಇದ್ವಿ.
ನಾಲ್ಕನೇ ಅಂಶ, ಕಾರ್ಮಿಕರಿಗೆ ಇನ್ನಷ್ಟು ಒದಗಿಸಲಾಗಿದೆ ಎಂಬ ಸರ್ಕಾರದ ಹೇಳಿಕೆ ವಾಸ್ತವಕ್ಕೆ ತದ್ವಿರುದ್ಧವಾಗಿದೆ.
ಈ ಒಂದು ದೇಶದ ದುಡಿಯೋ ಜನರ ಬದುಕು ಚೆನ್ನಾಗಿರಬೇಕು. ಅವರೆಲ್ಲರಿಗೂ ನಾವೆಲ್ಲರೂ ಲೆಕ್ಕ ಮಾಡಿದ್ದೀವಿ, ಊಟದ ಖರ್ಚು, ಮನೆ ಖರ್ಚು ಎಲ್ಲ ಲೆಕ್ಕ ಹಾಕಿದಾಗ ಒಂದು 40,000 ರಿಂದ 42,000 ಅವರಿಗೆ ಸಂಬಳ ಸಿಕ್ಕಿದ್ರೆ ಮಾತ್ರನೇ ಈ ರಾಜ್ಯದಲ್ಲಿ ಬದುಕಕ್ಕಾಗತ್ತೆ.
ಎಲ್ಲ ಕ್ಷೇತ್ರಗಳಲ್ಲಿ 14 ದಿನಗಳ ಮುಂಚಿತ ಮುಷ್ಕರ ನೋಟಿಸ್ ಕಡ್ಡಾಯ ಮಾಡುವ ಮೂಲಕ ಹೋರಾಟದ ಹಕ್ಕಿನ ಮೇಲೆ ನೇರ ದಾಳಿ ಮಾಡಲಾಗಿದೆ.
ಯಾಕೆಂದರೆ ಇವತ್ತು ಶಿಕ್ಷಣ ಇಲ್ಲ, ಆರೋಗ್ಯ ಇಲ್ಲ, ಬೇರೆ ಬೇರೆ ಕ್ಷೇತ್ರಗಳೆಲ್ಲ ಖಾಸಗೀಕರಣ ಆಗಿಬಿಟ್ಟಿದೆ.
ಅಕ್ರಮ ಮುಷ್ಕರಕ್ಕೆ ಜೈಲು ಮತ್ತು ಜುಲ್ಮಾನೆ ವಿಧಿಸುವ ಮೂಲಕ ಕಾರ್ಮಿಕರ ಸಂಘಟನೆ ಹಾಗೂ ಸಮೂಹ ಬಲವನ್ನು ದುರ್ಬಲಗೊಳಿಸಲಾಗಿದೆ.
ಅದರಿಂದ ಆ ಒಂದು ಜೀವನ ಕಳೆಯೋದೇ ಕಾರ್ಮಿಕರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಎಲ್ಲರೂ ರೈತರ ಮಕ್ಕಳು, ಇವತ್ತು ನಾವು ನೋಡಿ ರೈತರ ಮಕ್ಕಳು ಬೀದಿ ಪಾಲಾಗ್ತಾ ಇದ್ದಾರೆ.
ಮತ್ತೊಂದು ಕಡೆ ಯೂನಿಯನ್ಗಳನ್ನು ರದ್ದುಪಡಿಸುವ ಅಧಿಕಾರವನ್ನು ರಿಜಿಸ್ಟ್ರಾರ್ಗೆ ಏಕಪಕ್ಷೀಯವಾಗಿ ನೀಡಲಾಗಿದೆ.
ಇಲ್ಲಿ ಬಂದು ಕೂಲಿ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ಕೂಲಿ ಸಿಕ್ಕಲ್ಲ. ಇಂಥ ಪರಿಸ್ಥಿತಿಗಳಿಂದ ನಾವು ತರ್ತಾ ಇದ್ದೀವಿ.
ಐದನೇ ಅಂಶ, ಕಾರ್ಮಿಕರ ಸಾಮಾಜಿಕ ಭದ್ರತೆ ಹೆಚ್ಚಿಸಲಾಗಿದೆ ಎಂಬ ಹೇಳಿಕೆಯು ಶುದ್ಧ ಸುಳ್ಳಾಗಿದೆ.
ಈ ಕೇಂದ್ರ ಸರ್ಕಾರ ಏನು ಈ ಜಾರಿಗೆ ತಂದಿದೆಯೋ ಈ 4 ಸಮಿತಿಗಳನ್ನು ರದ್ದುಪಡಿಸಿ ಎಲ್ಲನೂ ದುಡಿಯೋ ಜನಕ್ಕೆ ಒಂದು ಆಶಾಕಿರಣ ಆಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ವಿ.
ಗಿಗ್ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಕೇವಲ ನೋಂದಣಿ ಮಾತ್ರವಿದ್ದು, PF, ESI, ವಿಮೆ, ಮತ್ತಿತರ ಕಡ್ಡಾಯ ಹಕ್ಕುಗಳನ್ನು.
AICCTಯಿಂದ ಅಪ್ಪಣ.
ಜಾರಿ ಆಗಲೇಬೇಕು. ಗುತ್ತಿಗೆ ಪದ್ಧತಿ ರದ್ದಾಗಲೇ. ಕಾರ್ಮಿಕರ ಮೇಲೆ ಶೋಷಣೆ ಮಾಡುವ ಗುತ್ತಿಗೆ ಪದ್ಧತಿ ರದ್ದಾಗಲೇ. ಕಾರ್ಮಿಕರ ಹೋರಾಟ.
ಜಯವಾಗಲಿ. ಸಮಾನ ದುಡಿಮೆಗೆ ಸಮಾನ ವೇತನ ಜಾರಿಯಾಗಲಿ. ಕಾರ್ಮಿಕರ ಮೇಲೆ ಶೋಷಣೆ ನಿಲ್ಲಲಿ.
ಆಗದು. ಬೆಣ್ಣೆಯಿಂದ ಮುಂದೆ ಹೋಗದು, ತ್ಯಾಗವಿಲ್ಲದ ಕ್ರಾಂತಿಯನ್ನು ಸಫಲವಾಗದು. ಪ್ರಾಣ ಕೊಟ್ಟ ಧೀರನು ವೀರ ಭಗತ್ ಸಿಂಗನು, ಭರತ ಮಾತ ವೀರನು ವೀರ ಭಗತ್ ಸಿಂಗನು, ಭರತ ಮಾತೆ ಜನ್ಮ ಕೊಟ್ಟ ತ್ಯಾಗ ಪುರುಷನು, ಭರತ ಮಾತೆ ಜನ್ಮ ಕೊಟ್ಟ ತ್ಯಾಗ ಪುರುಷನು. ಅರುಣ ಅರುಣ ದಾರಿಯಲ್ಲಿ ಅರುಣ ಬಿಂಬಚಾರಿಯಲ್ಲಿ ಮೂಡಿ ಬಂದನು ನಮ್ಮ ಅರುಣ ಬಿಂಬಚಾರಿಯಲ್ಲಿ ಮೂಡಿ ಬಂದನು ನಮ್ಮ ಕ್ರಾಂತಿ ಸೂರ್ಯನೇ, ಸ್ವೀಕರಿಸು ನಮ್ಮೆಲ್ಲರ ಕೆಂಪು ವಂದನೆ, ಸ್ವೀಕರಿಸು ನಮ್ಮೆಲ್ಲರ ಕೆಂಪು ವಂದನೆ. ದುಡಿಯುವ ಜನರ ಮುಕ್ತಿಗಾಗಿ ಸೈನ್ಯ ಕಟ್ಟಿದೆ, ಸಾಮ್ರಾಜ್ಯಶಾಹಿ ಶಕ್ತಿಗಳ ನೀನು ಮೆಟ್ಟಿದೆ. ದುಡಿಯುವ ಜನರ ಮುಕ್ತಿಗಾಗಿ ಸೈನ್ಯ ಕಟ್ಟಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.